ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನನ್ನೆಲ್ಲ ಸಾಮಾಜಿಕ ಪರಿವಾರದ ಬಂಧುಗಳಿಗೆ ಹಾರ್ದಿಕವಾದಂತಹ ಅಭಿನಂದನೆಗಳು. ನಮ್ಮ ನಿಮ್ಮ ನಿರೀಕ್ಷೆ ಸಾಕಾರಗೊಂಡಿದೆ. ಅರಾಜಕತೆಯ ರಾಜಕಾರಣ ದಿಲ್ಲಿಯಲ್ಲಿ ಕೊನೆಗೊಂಡಿದೆ. ಹೊಸದೊಂದು ಪರ್ವ ಪ್ರಾರಂಭ ಆಗ್ತಾ ಇದೆ. ಯಾವ ArvindKejriwal ಅವರ ಅಟ್ಟಹಾಸವನ್ನು ಕಳೆದ ದಶಕದಿಂದ ನೋಡ್ತಾ ಬಂದಿದ್ದೆವೋ ಅದಕ್ಕೆ ಅಂತ್ಯ ಹಾಡಿಯಾಗಿದೆ. ತನ್ಮೂಲಕ ರಾಜಕಾರಣದಲ್ಲಿ ಶುಭ್ರತೆಗೆ ಶ್ರೀಕಾರ ಹಾಕಿದಂತಾಗಿದೆ. ಏನೇನು ಹೇಳಲಿ ಸ್ವಾಮಿ, ಕಳೆದ ಒಂದು ತಿಂಗಳಿಂದ ನಿರಂತರವಾಗಿ ನಮ್ಮ ವಿಡಿಯೋಗಳನ್ನು ಸುಮ್ಮನೆ ಒಂದ್ಸಲ ಅವಲೋಕಿಸಿ ನೋಡ್ಲಿಕ್ಕೆ ಹೋಗ್ಬೇಡ್ರಿ. ಕೇವಲ ಅದರ ಶೀರ್ಷಿಕೆಗಳನ್ನು ನೋಡಿ, ಅದರಲ್ಲಿರುವಂಥ ಕಂಟೆಂಟ್ನ ಸಾರಾಂಶವನ್ನು ನೋಡಿ, ತಾತ್ಪರ್ಯವನ್ನು ನೋಡಿ, ಏನನ್ನು ನಾವು ಹೇಳಿದ್ದೆವೋ, ಯಾವುದರ ಮುನ್ಸೂಚನೆಯನ್ನು ಕೊಟ್ಟಿದ್ದೆವೋ, ಯಾವ ಅಂಕಿ ಸಂಖ್ಯೆಗಳನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸಿದ್ದೆವೋ ಅದು 100ಕ್ಕೆ 100ರಷ್ಟು ದಿಟವಾಗಿದೆ. 100ಕ್ಕೆ 100ರಷ್ಟು. ಭವಿಷ್ಯದಲ್ಲಿ ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಏನಂತ? ಪಂಚಭವತಿ ಪಂಚನ ಭವತಿ ಅಂತ. ಯಾವುದೇ ಒಂದು ಭವಿಷ್ಯ ನೋಡಿದಾಗ 5 ಆಗ್ತವೆ, 5 ಆಗೋದಿಲ್ಲ ಅಂತ ಹೇಳೋದು ಯಾವಾಗಲೂ ಜ್ಯೋತಿಷಾಸ್ತ್ರದಲ್ಲಿ. ಆದರೆ ನಮ್ಮ ಈ ಭವಿಷ್ಯ ನೋಡಿದ ಭವಿಷ್ಯ ಈ ಬಾರಿ ಹೇಗಾಗಿದೆ ಅಂದರೆ, ನಾವು ಯಾವ ರೀತಿಯ ಭವಿಷ್ಯವನ್ನು ನಿರೀಕ್ಷೆ ಮಾಡಿದ್ದೆವೋ ದಿಲ್ಲಿಯಲ್ಲಿ, ಅದೇ ಫಲಿತಾಂಶ ನಮಗೆ ದಕ್ಕಿದೆ ಈ ಬಾರಿ. ತನ್ಮೂಲಕ ಯಾವ ArvindKejriwal ಬೆಳಗ್ಗೆ ಎದ್ರು ಒಂದು ಹೊಸ ನಾಟಕವನ್ನು ಮಾಡ್ತಾಯಿದ್ರು, ಬೆಳಗ್ಗೆ ಎದ್ರು ಒಂದು ಪತ್ರಿಕಾಗೋಷ್ಠಿ ಮಾಡ್ತಿದ್ರು, ಬೆಳಗ್ಗೆ ಎದ್ರು ಒಂದು ಆರೋಪವನ್ನು ಮಾಡ್ತಿದ್ರು. ಯಾವ ದಿಲ್ಲಿಯ ರಾಜಕಾರಣವನ್ನು ನೋಡಿ ಇಡೀ ದೇಶದ ಜನ ಬೇಸತ್ತು ಹೋಗಿದ್ರೋ ಅದಕ್ಕೆ ಒಂದು ಅಂತ್ಯ ಹಾಡಿದ ಹಾಗೆ ಆಗಿದೆ. ಆಕ್ಸಿಸ್ ಮೈ ಇಂಡಿಯಾದವರು ನಿನ್ನೆ ಕೊಟ್ಟಂಥ ಸಮೀಕ್ಷಾ ವರದಿ ಇದೆಯಲ್ಲ, 100ಕ್ಕೆ 100ರಷ್ಟು ಈ ಬಾರಿ ದಿಟ್ಟವಾಗಿದೆ. ಇದೇ ಪ್ರದೀಪ್ ಗುಪ್ತಾ, ಆಕ್ಸಿಸ್ ಮೈ ಇಂಡಿಯಾದ ಮಾಲೀಕ, ಕಳೆದ ಬಾರಿ ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದ ಸಂದರ್ಭದಲ್ಲಿ ಆಜ್ ತಕ್ ಚಾನಲ್ನಲ್ಲಿ ಕೂತ್ಕೊಂಡು ಗೊಳೋ ಅಂತ ಹತ್ತಿದ್ರು, ಕಣ್ಣೀರು ಹಾಕಿದ್ರು. ಇನ್ನು ಮುಂದೆ ನಾನು ಸಮೀಕ್ಷೆ ಮಾಡೋದನ್ನೇ ಬಿಟ್ಬಿಡ್ತೀನಿ ಅಂತ ಹೇಳಿದ್ರು. ಏಕೆಂದರೆ 2024ರ ಲೋಕಸಭಾ ಚುನಾವಣೆಯ ಫಲಿತಾಂಶದ ಮುನ್ಸೂಚನೆಯನ್ನು ಕೊಡುವ ಸಂದರ್ಭದಲ್ಲಿ ಸಮೀಕ್ಷೆಯಲ್ಲಿ NarendraModi ಅವರ ಸರ್ಕಾರ 401 ಸೀಟುಗಳನ್ನು ಗೆಲ್ಲತ್ತೆ ಅನ್ನುವಂಥ ಭವಿಷ್ಯವನ್ನು ಅವರ ಸಂಸ್ಥೆ ನುಡಿದಿತ್ತು, ಆಕ್ಸಿಸ್ ಮೈ ಇಂಡಿಯಾ. ಈ ಬಾರಿ ಅಷ್ಟು ಹಿನ್ನಡೆಯನ್ನು ಪಡೆದಂಥ ಸಂಸ್ಥೆ ಒಂದು ದಿನ 24 ಗಂಟೆಗಳ ನಂತರ ಸಮೀಕ್ಷಾ ವರದಿ ಕೊಡುತ್ತೆ. ಕೊಟ್ಟಿರುವ ವರದಿ 100ಕ್ಕೆ 100ರಷ್ಟು ದಿಟ ಆಗುತ್ತೆ. ಅವರು ಬಿಡಿ, ದೊಡ್ಡ ಸಂಸ್ಥೆಯನ್ನು ಇಟ್ಕೊಂಡಿರ್ತಾರೆ, ಸರ್ವೆ ಮಾಡ್ಲಿಕ್ಕೆ ಜನ ಇರ್ತಾರೆ, ಸ್ಯಾಂಪಲ್ ಸರ್ವೆ ನಡೆಯುತ್ತೆ, ಗ್ರೌಂಡ್ ಝೀರೋದಲ್ಲಿ ಹೋಗಿ ಜನರನ್ನು ಮಾತಾಡಿಸ್ತಾರೆ. ನಾವು ಅವರ 10%ನಷ್ಟು ಜನರನ್ನು ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆಗಿರೋದಿಲ್ಲ. ಕೇವಲ ಮತ್ತು ನಾವು ಕೇವಲ ನಮ್ಮ ರಾಜಕೀಯ ಜ್ಞಾನದ ಮೇಲೆ ಮತ್ತು ಈಗಿರುವಂಥ ಸ್ಥಿತಿಗತಿಗಳ ಮೇಲೆ ನಮ್ಮ ಅವಲೋಕನ ಹೇಗಿದೆ, ನಮ್ಮ ಮಂಥನ ಹೇಗಿದೆ, ಅದರ ಮೇಲೆ ನೋಡಿದಂಥ ಭವಿಷ್ಯ, ನಮ್ಮ ಸಂಸ್ಥೆ ನಾವು ಮಾಡಿದಂಥ ಭವಿಷ್ಯ ಏನಿದೆ 100ಕ್ಕೆ 100ರಷ್ಟು ದಿಟ್ಟವಾಗಿದೆ. ಇದಕ್ಕಿಂತ ಸಾರ್ಥಕ್ಯ ಜೀವನದಲ್ಲಿ ಏನು ಬೇಕ್ರಿ? ಇದರಲ್ಲಿ ನಮ್ಮ ಸ್ವಾರ್ಥವೇನೂ ಇಲ್ಲ. ನೀವು ಆಮ್ ಆದ್ಮಿ ಸರ್ಕಾರ ಬಿದ್ದು ಹೋಗ್ಲಿ ಅಂತ ಬಯಸಿದರೆ, ಅರವಿಂದ್ ಕೇಜ್ರಿವಾಲ್ ರಾಜಕಾರಣದಲ್ಲಿ ಇರಬಾರ್ದು ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ಇದರಲ್ಲಿ ನಿಮ್ಮ ಸ್ವಾರ್ಥ ಏನಿದೆ ದಯವಿಟ್ಟು ನನಗೆ ಹೇಳಿ. ನಾವು ನೀವು ಹೋಗಿ ದಿಲ್ಲಿಯಲ್ಲಿ ಜೀವನ ಮಾಡೋದಿಲ್ಲ, ಅಲ್ಲಿಯ ರಸ್ತೆಯಲ್ಲಿ ಓಡಾಡೋದಿಲ್ಲ, ಅಲ್ಲಿಯ ಕಲುಷಿತ ನೀರನ್ನು ಕುಡಿಯೋದಿಲ್ಲ, ಅಲ್ಲಿಯ ಯಮುನಾ ನದಿಗೆ ಹೋಗೋದಿಲ್ಲ. ಆದರೆ ಭ್ರಾತೃತ್ವ ಅನ್ನೋದಿದೆಯಲ್ಲ, ಆಮೇಲೆ ರಾಷ್ಟ್ರಹಿತ ಅನ್ನೋದಿದೆಯಲ್ಲ, ಇದು ಎಲ್ಲಕ್ಕಿಂತ ಮಿಗಿಲಾದದ್ದು ಅನ್ನೋದನ್ನು ಯಾವತ್ತೂ ನಾವು ಮರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು ದಿಲ್ಲಿಯಲ್ಲಿ ನಡೆಯುವಂಥ ಒಂದು ಸಣ್ಣ ಕದಲಿಕೆ ನಮ್ಮನ್ನು ಯಾಕೆ ಇಲ್ಲಿ ಅಲಗಾಡಿಸತ್ತೆ ಅಂತಂದರೆ, ಅವರು ನಮ್ಮವರೇ ಎನ್ನುವಂಥ ಏಕಮೇವ ಭಾವಕ್ಕೋಸ್ಕರ ನಾವು ಇಲ್ಲಿ ತುಡಿತಾ ಇರ್ತೀವಿ. ದಿಲ್ಲಿಯಲ್ಲಿ ಆಗುವಂಥ ವ್ಯತ್ಯಾಸ ನಮ್ಮ ಮೇಲೆ ಗಾಢವಾದ ಪರಿಣಾಮವನ್ನು ಬೀರತ್ತೆ ಅಂತಂದರೆ ಅದಕ್ಕಿರುವಂಥ ಒಂದೇ ಒಂದು ಕಾರಣ ಏನಪ್ಪ ಅಂದರೆ, ಈ ದೇಶದ ಪ್ರತಿ ಭಾಗದ ಬಗ್ಗೆ ನಮಗಿರುವಂಥ ಭ್ರಾತೃತ್ವದ ಮನಸ್ಥಿತಿ. ಹೀಗಾಗಿ ನಾವು ಅರವಿಂದ್ ಕೇಜ್ರಿವಾಲ್ ಬಗ್ಗೆ ನಮಗೇನು ಹಗೆತನ ಇಲ್ಲ, ನಮಗೆ ದ್ವೇಷ ಇಲ್ಲ, ಅರವಿಂದ್ ಕೇಜ್ರಿವಾಲ್ ಬಗ್ಗೆ ನಮಗೆ ಅಸೂಯೆ ಇಲ್ಲ, ಅಸೂಯೆ ಪಡಲಿಕ್ಕೆ ಯೋಗ್ಯವಾದ ವ್ಯಕ್ತಿಯೂ ಅಲ್ಲ. ಆದರೆ ಒಬ್ಬ ವ್ಯಕ್ತಿ ನಮ್ಮ ಭಿತ್ತಿಯಲ್ಲಿ ಕನಸುಗಳನ್ನು ಒತ್ತಿ ಅದಾದ ಮೇಲೆ ಮೋಸ ಮಾಡಿದ್ರಲ್ಲ, ಅದು ನಾವು ವ್ಯಕ್ತಿಗತವಾಗಿ ತೆಗೆದುಕೊಂಡ್ವಿ. ಅರವಿಂದ್ ಕೇಜ್ರಿವಾಲ್ ವ್ಯಾಗನಾರ್ ಕಾರ್ನಲ್ಲಿ ಓಡಾಡ್ತೀನಿ ಅಂದ ದಿವಸ ಅತಿ ಹೆಚ್ಚು ಸಂತೋಷ ಪಟ್ಟವರು ಯಾರಾದರೂ ಇದ್ರೆ ಅದು ನಾನು. ಏಕೆಂದರೆ ಈ ದೇಶದ ಒಬ್ಬ ರಾಜಕಾರಣಿ ಉಳಿದ ರಾಜಕಾರಣಿಗಳಿಗಿಂತ ಭಿನ್ನನಾಗಿದ್ದಾನೆ ಮತ್ತು ಈತ ನಮ್ಮ ನಡುವೆ ಇರ್ತಾನೆ ಅನ್ನುವಂಥ ಭಾವವನ್ನು ನಮ್ಮಲ್ಲಿ ಹುಟ್ಟಿ ಹಾಕಿದ್ದಾನೆ ಅನ್ನುವಂಥ ಏಕಮೇವ ಕಾರಣಕ್ಕೋಸ್ಕರ ಸಂಭ್ರಮ ಪಟ್ಟವರಲ್ಲಿ ನಾನು ಕೂಡ ಒಬ್ಬ. ನಾನು ಸರ್ಕಾರಿ ಗೆಸ್ಟ್ ಹೌಸನ್ನು ತೆಗೆದುಕೊಳ್ಳೋದಿಲ್ಲ, ಮುಖ್ಯಮಂತ್ರಿ ನಿವಾಸದಲ್ಲಿ ಇರೋದಿಲ್ಲ, ನನಗಿರುವಂಥ ಸೆಕೆಂಡ್ ಫ್ಲೋರ್ನ ಫ್ಲ್ಯಾಟ್ನಲ್ಲಿಯೇ ಜೀವನ ಮಾಡ್ತೀನಿ ಅಂತ ಹೇಳಿದಾಗ ಈ ವ್ಯಕ್ತಿ ಎಂಥ ದೊಡ್ಡ ಮೇರು ವ್ಯಕ್ತಿತ್ವ ಇದು, ಈ ರೀತಿಯ ಜನರೇ ಇಡೀ ದೇಶ ತುಂಬ ರಾಜಕಾರಣಕ್ಕೆ ಬಂದರೆ ಎಷ್ಟು ಚೆನ್ನಾಗಿರುತ್ತೆ, ಅದಕ್ಕೆ ಅಟ್ಲೀಸ್ಟ್ ಈತ ಪ್ರಾರಂಭವನ್ನಾದರೂ ಮಾಡಿದ್ರಲ್ಲ ಸಾಕು ಬಿಡು ಅಂಥೇಳಿ ನಾವು ಯಾವ ಮಟ್ಟಿಗೆ ಸಂಭ್ರಮ ಪಟ್ಟಿದ್ವಿ ಅಂದರೆ, ಮುಂದೆ ಕೆಲವೇ ಕೆಲವು ದಿನಗಳಲ್ಲಿ ಒಂದೊಂದಾಗಿ ಈತನ ಮುಖವಾಡ ಕಳಚಿದಾಗ ಭಾಳ ದೊಡ್ಡ ಭ್ರಮ ನಿರಸನವನ್ನು ಅನುಭವಿಸಿದವರು ನಾವು. ಆದರೆ ನೋಡಿ, ಒಂದು ಕ್ಯಾನ್ಸರ್ ಅಂಟಿಕೊಂಡ ಸಂದರ್ಭದಲ್ಲಿ ತಕ್ಷಣದಲ್ಲಿ ಅದು ನಿವಾರಣೆ ಆಗೋದಿಲ್ಲ.
ಅದಕ್ಕೆ ಮೊದಲು ಸರ್ಜರಿ ಮಾಡ್ತಾರೆ. ಸರ್ಜರಿ ಆದಮೇಲೂ ಕಾರ್ಸಿನೋಜೆನಿಕ್ ಸೆಲ್ಗಳು ಅಲ್ಲೇ ಉಳ್ಕೊಂಡಿರ್ತವೆ. ಆ ಕಾರ್ಸಿನೋಜೆನಿಕ್ ಸೆಲ್ಗಳನ್ನು ಸುಟ್ಟು ಹಾಕಲಿಕ್ಕೆ ರೇಡಿಯೋಥೆರಪಿ ಮಾಡಲಾಗತ್ತೆ. ರೇಡಿಯೋಥೆರಪಿ ಮಾಡಿದಾಗ ಈ ಕಾಯಿಲೆ ಹೋಗೋದಿಲ್ಲ ಅಂತ ಆದಮೇಲೆ ಅದಕ್ಕೆ ಕೆಮಟಾಲಜಿಸ್ಟ್ ಬಂದು ಕೀಮೋಥೆರಪಿ ಕೊಡ್ತಾರೆ. ಕೀಮೋಥೆರಪಿ ಕೊಟ್ಟಂಥ ಸಂದರ್ಭದಲ್ಲಿ ಉಳಿದ ಎಲ್ಲ ಜೀವಕೋಶಗಳು ಸತ್ತು ಹೋದರೂ ಪರವಾಗಿಲ್ಲ, ಕಾರ್ಸಿನೋಜೆನಿಕ್ ಸೆಲ್ಗಳು ಸಾಯಲಿ ಅಂತ, ಮನುಷ್ಯನ ಇಮ್ಯುನಿಟಿ ಹೋದರೂ ಪರವಾಗಿಲ್ಲ ಅಂತ ಕೀಮೋಥೆರಪಿ ಮಾಡಿಸ್ತೀವಿ. ಅಷ್ಟಾದರೂ ಮನುಷ್ಯ ಎಷ್ಟೋ ಸಲ ಕ್ಯಾನ್ಸರ್ನಿಂದ ಸತ್ತು ಹೋಗ್ಬಿಡ್ತಾನೆ. ನಮ್ಮ ರಾಜಕಾರಣದಲ್ಲಿ ArvindKejriwal ಆ ರೀತಿಯ ಕ್ಯಾನ್ಸರ್ ಗಡ್ಡೆಯ ರೀತಿಯಲ್ಲಿ ಈ ದೇಶದಲ್ಲಿ ವ್ಯಾಪಿಸಿದ ಮನುಷ್ಯ. ಈತನ ದುರಹಂಕಾರ, ಈತನ ಮುಖವಾಡ, ಈತನ ಮಹತ್ವಾಕಾಂಕ್ಷೆ ಒಂದೊಂದಾಗಿ ಹೇಳ್ತಾ ಹೋದರೆ ಇಡೀ ದಿವಸ ಅದನ್ನೇ ವಿಡಿಯೋ ಮಾಡಬೇಕು. ಒಂದೇ ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ. 2013ರಲ್ಲಿ ಈತ ರಾಜಕಾರಣಕ್ಕೆ ಬಂದದ್ದು. ದಿಲ್ಲಿಗೆ ಮಾತ್ರ ಸೀಮಿತ ಆಗಬೇಕಾದ ವ್ಯಕ್ತಿ ನೇರವಾಗಿ ವಾರಣಾಸಿಗೆ ಹೋಗ್ತಾರೆ. ಅಲ್ಲಿ NarendraModi ಅವರ ವಿರುದ್ಧ ಚುನಾವಣೆಗೆ ನಿಲ್ತಾರೆ. ಅಂದರೆ ನಾನು ದಿಲ್ಲಿಯಲ್ಲಿರುವ ವ್ಯಕ್ತಿ, ನಾನು ಕೇವಲ ದಿಲ್ಲಿಗೆ ಮಾತ್ರ ಯೋಗ್ಯ ಅಲ್ಲ, ಇಡೀ ದೇಶವನ್ನು ಆಳ್ಲಿಕ್ಕೆ ಲಾಯಕ್ಕಾದ ಮನುಷ್ಯ ಅಂತ NarendraModi ಅವರ ವಿರುದ್ಧ ಕತ್ತಿ ಮಸಿತಾರೆ, ಸುಳ್ಳುಗಳನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ. ಅವತ್ತು ನಾವು ಅರ್ಥ ಮಾಡ್ಕೋಬೇಕಾಯ್ತು, ಅರ್ಥ ಮಾಡ್ಕೊಳ್ಳಿಲ್ಲ. ಅದಾದ ಮೇಲೆ ಈತ ಕಾಂಗ್ರೆಸ್ ಜೊತೆ ಕೈ ಜೋಡಿಸ್ತಾರೆ 2013ರಲ್ಲಿ. ಆವಾಗ ನಾವು ಅರ್ಥ ಮಾಡ್ಕೋಬೇಕಾಗಿತ್ತು, ಅರ್ಥ ಮಾಡ್ಕೊಳ್ಳಿಲ್ಲ. ಮುಂದೆ ಭಾರತೀಯ ಜನತಾ ಪಾರ್ಟಿಯ ಬಹಳ ದೊಡ್ಡ ತಪ್ಪಿದೆ. ಅದೇನೆಂದರೆ ಈ ವ್ಯಕ್ತಿಯನ್ನು ಈ ಮಟ್ಟಿಗೆ ಬೆಳೆಯಲಿಕ್ಕೆ ಆಸ್ಪದ ಮಾಡಿಕೊಟ್ಟದ್ದು. ಇವತ್ತು ರಾಹುಲ್ ಗಾಂಧಿ ಹೇಗೆ ದೈತ್ಯಾಕಾರವಾಗಿ ಈ ದೇಶದ ತುಂಬ ವ್ಯಾಪಿಸಿಕೊಂಡಿದ್ದಾರೋ, ಆತನನ್ನು ಬೇರು ಸಹಿತ ಕಿತ್ತೊಗೆಯಲಿಕ್ಕೆ ಸಾಧ್ಯ ಆಗಿಲ್ವೋ, ಅದೇ ರೀತಿ ArvindKejriwal ಎಲ್ಲ ಕಡೆ ಸಾಂಕ್ರಾಮಿಕವಾಗಿ ವ್ಯಾಪಿಸಲಿಕ್ಕೆ ಶುರು ಮಾಡಿದ್ರು. ಈ ಬಾರಿ ಭಾರತೀಯ ಜನತಾ ಪಾರ್ಟಿ ಮಾಡಿದ ದೊಡ್ಡ ಕೆಲಸ ಏನಂದರೆ ನರೇಟಿವ್ ರಾಜಕಾರಣವನ್ನು ಮಾಡಲಿಲ್ಲ. ಬೇರು ಮಟ್ಟದಲ್ಲಿ ವಿಸ್ತಾರಕರನ್ನು ನೇಮಕ ಮಾಡಿ ಮತಗಳು ಬರುವ ಹಾಗೆ ಮಾಡಿದರು. ಅಚ್ಚರಿಯ ಫಲಿತಾಂಶವನ್ನು ಮುಂದಿನ ಸಂಚಿಕೆಯಲ್ಲಿ ಕೊಡ್ತೀನಿ. ಮುಸಲ್ಮಾನರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಹಿಂದೂಗಳು ಗೆದ್ದು ಬಂದ ಕಥೆಯನ್ನು ಹೇಳ್ತೀನಿ. ಈಗ ಕೇವಲ ವಿಜಯದ ನಗುವನ್ನು ಬೀರಲಿಕ್ಕೆ ಮತ್ತು ನಿಮ್ಮ ಜೊತೆ ಅದನ್ನು ಹಂಚಿಕೊಳ್ಳಲಿಕ್ಕೆ ಮಾಡಿರುವಂಥ ಏಕಮೇವ ವಿಡಿಯೋ ಇದು. ಇದಾದ ಮೇಲೆ ಇದರ ಒಳಗಿನ ಪುಟಗಳನ್ನು ತೆರೆದು ನೋಡೋಣ. ಒಂದಂತೂ ದಿಟ, ದಿಲ್ಲಿಯ ಆಗಸದಲ್ಲಿ ಸೂರ್ಯ ಮತ್ತೆ ಸಂಭ್ರಮಿಸುತ್ತಿದ್ದಾನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಬರ್ತೀನಿ. ಕೆಲವೇ ಗಂಟೆಗಳಲ್ಲಿ ಇನ್ನೊಂದು ಸಂಚಿಕೆ ಬರುತ್ತೆ. ಆ ಸಂಚಿಕೆಯಲ್ಲಿ ವಿಸ್ತೃತವಾಗಿ ಎಲ್ಲ ವಿಷಯವನ್ನು ಹೇಳ್ತೀನಿ. ಈ ಬಾರಿಯ ArvindKejriwal ಸೋಲಿಗೆ, ಭಾರತೀಯ ಜನತಾ ಪಾರ್ಟಿಯ ಗೆಲುವಿಗೆ ಕಾರಣೀಭೂತವರಾದವರು ನೀವು. ಏಕೆಂದರೆ ನಿಮ್ಮ ಸಂಕಲ್ಪ ಅಲ್ಲಿ ಕೆಲಸ ಮಾಡಿದೆ. ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.